ಸೊ ಜಿಮ್ಮಿಗೆ ಬಂದಿದ್ದೀನಿ, ಅಪ್ಪರ್ ಬಾಡಿ ವರ್ಕೌಟ್ ಇದೆ. ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಪುಲಪ್ಸ್ ಆಗಿರುತ್ತೆ. ಸೊ ನ್ಯೂಟ್ರಿಷನಲ್ಲಿ ಒಂದು ಇಂಪಾರ್ಟೆಂಟ್ ತುಂಬ ಪಾಯಿಂಟ್ ಅಂತಂದರೆ ಪ್ರೋಟೀನ್ ತಿನ್ನಬೇಕು ಅಂತ ಎಲ್ಲರೂ ನಿಮ್ಗೆ ಹೇಳ್ತಾ ಇರ್ತಾರೆ. ಇದನ್ನು ನೀವು ಅಬ್ಸರ್ವ್ ಮಾಡಿರ್ತೀರ, ಎಷ್ಟು ಪ್ರೋಟೀನ್ ತಿನ್ನಬೇಕು. ಸೊ ಬೇಸಿಕಲಿ ಇವಾಗ ನೀವು ತುಂಬ ಸಣ್ಣಗಿರ್ತೀರ ಅಂತ ಇಟ್ಕೊಳ್ಳೋಣ, ಬಾಡಿ ಫ್ಯಾಟು ತುಂಬ ಕಮ್ಮಿ ಇರುತ್ತೆ ಅಂತಲೇ ಇಟ್ಕೊಳ್ಳೋಣ. ನಿಮ್ಮ ಬಾಡಿ ವೆಯ್ಟು ಡಬಲ್ ಅಟ್ಲೀಸ್ಟ್ ನೀವು ಪ್ರೋಟೀನ್ ತಿನ್ನಬೇಕಾಗಿ ಬರುತ್ತೆ. ಎಕ್ಸಾಂಪಲ್ಗೆ ಇವಾಗ ನಾನು 70 ಕಿಲೋ ಇದ್ದೀನಿ, 140 ಗ್ರಾಮ್ ಪ್ರೋಟೀನು ತಿನ್ನಬೇಕಾಗಿ ಬರುತ್ತೆ ಡೈಲಿ. ಅದೂ ವಾರಕ್ಕೆ ನಾನು 2 ಮೊಟ್ಟೆ ತಿಂತೀನಿ, ವಾರಕ್ಕೆ 3 ಮೊಟ್ಟೆ ತಿಂತೀನಿ, ಇಲ್ಲ ವಾರಕ್ಕೆ 2-3 ಸತಿ ಚಿಕನ್ ತಿಂತೀನಿ, ನಡೆಯೋದಿಲ್ಲ. ಡೈಲಿ ತಿಂದರೆ ನಿಮಗೆ ಮ್ಯಾಕ್ಸಿಮಮ್ ರಿಸಲ್ಟ್ಸ್ ಬರುತ್ತೆ. ಬೇಸಿಕಲಿ ಏನಾಗುತ್ತೆ ಅಂದರೆ, ನೀವು ಡೈಲಿ ವರ್ಕೌಟ್ ಮಾಡ್ತಾ ಇರ್ತೀರಲ್ವ, ಹಾಗೆಯೇ ಡೈಲಿ ರಿಕವರಿ ಕೂಡ ಚೆನ್ನಾಗಾಗಬೇಕು, ತುಂಬ ಫಾಸ್ಟಾಗಿ ರಿಕವರಿ ಆಗಬೇಕಂದ್ರೆ ನೀವು ಡೈಲಿ ನ್ಯೂಟ್ರಿಷನ್ ಕೊಟ್ಟರೆ ಮಸಲ್ ಬಿಲ್ಡಿಂಗ್ ಆಗೋದು. ಸೊ ನೀವು ಅಟ್ಲೀಸ್ಟ್ ಒಂದು 120ಯಿಂದ 140 ಗ್ರಾಮ್ಸ್ ಪ್ರೋಟೀನ್ ದಿನಾಗಲೂ ಹಿಟ್ ಮಾಡಿದ್ರೆ ನಿಮ್ಮ ಬಾಡಿ ವೆಯ್ಟ್ ಪ್ರಕಾರವಾಗಿ ನೀವು ಮ್ಯಾಕ್ಸಿಮಮ್ ಮಸಲ್ ಬಿಲ್ಡಿಂಗ್ ಮಾಡ್ಬೋದು. ಸೊ ಆ ಪ್ರೋಟೀನ್ನ ಹೆಂಗೆ ಹಿಟ್ ಮಾಡೋದು ಅಂತ ಹೇಳ್ಬಿಟ್ಟು ಈ ಎಕ್ಸಸೈಸ್ ಮಾಡಾದ್ಮೇಲೆ ನಾನು ನಿಮಗೆ ಹೇಳ್ತೀನಿ. ಸೊ ಸೂಪರ್ ಸೆಟ್ ಮಾಡ್ತೀನಿ ಆ್ಯಕ್ಚುಲಿ, ಇದನ್ನು ಪುಲಪ್ಸ್ ಮತ್ತು flat dumbbell press super set ಮಾಡ್ತೀನಿ. So let's go. So flat dumbbell press ಮಾಡ್ತಾಯಿದ್ದೀನಿ, ಪುಲಪ್ಸ್ ಮತ್ತು flat dumbbell press super set. Basically ಇದು ಆ್ಯಂಟಿಗೋನಿಸ್ಟ್ ಸೂಪರ್ ಸೆಟ್ ಅಂತ ಹೇಳ್ತಾರೆ. ಫ್ಯೂಚರಲ್ಲಿ ಹೇಳ್ತೀನಿ ಇದರದ್ದು ಯೂಸಸ್ ಏನು ಎಲ್ಲ. ಸದ್ಯಕ್ಕೆ 30 ಕಿಲೋಸ್ ಇದೆ. ಲಾಸ್ಟ್ ಟೈಮು ಇದು ಮಾಡಿದಾಗ 10 ಮತ್ತು 9 ರೆಪ್ಸ್ ಬಂದಿತ್ತು. ಎರಡು ಸೆಟ್ಟು 10 10 ಮಾಡೋಕ್ಕೆ ಟ್ರೈ ಮಾಡ್ತೀನಿ. So let's go. Pull-ups 2 sets ಆಯಿತು. ನೆಕ್ಸ್ಟ್ ಇನ್ನೊಂದು ಸೆಟ್ ಇದೆ flat dumbbell press. So actually last time record ಮಾಡ್ತಾ ಇರುವಾಗ ಏನಾಯ್ತು ಅಂದರೆ ಫೋನ್ ಸ್ಟೋರೇಜ್ ಖಾಲಿಯಾಗಿ ಹೋಗ್ಬಿಟ್ಟು ವೀಡಿಯೋ ಕಟ್ಟಾಗ್ಬಿಡ್ತು. ಸೊ ಬೇಸಿಕಲಿ ಆಗಲೇ ಹೇಳಿದಾಗೆ ನ್ಯೂಟ್ರಿಷನ್ಗೆ ಬಂದರೆ ತುಂಬ one of the most important points ಅಂದರೆ ಪ್ರೋಟೀನ್. ಯಾಕಂತಂದರೆ ನಮ್ಮ ಇಂಡಿಯನ್ ಡಯಟ್ಸಲ್ಲಿ ಒಂದು ಟೈಮಲ್ಲಿ ಇತ್ತೇನೋ, ಇವಾಗ ಸದ್ಯಕ್ಕಂತೂ ಅಷ್ಟು ಪ್ರೋಟೀನ್ ಇಲ್ಲ. ಇಂಡಿಯನ್ ಫುಡ್ಸಲ್ಲಿ ಪ್ರೋಟೀನ್ ಇಲ್ಲ ಅಲ್ಲ, ನಾವು ತಿಂತಿರೋ ಪದಾರ್ಥ ಅವುಗಳಲ್ಲಿ ಪ್ರೋಟೀನು ಡೆನ್ಸಿಟಿ ಇಲ್ಲ ಜಾಸ್ತಿ. ಸೊ ಅದಕ್ಕೋಸ್ಕರ ನೀವು ಎಕ್ಸ್ಟ್ರಾ ಪ್ರೋಟೀನ್ ಎಲ್ಲಿಂದಾದರೂ ಆ್ಯಡ್ ಮಾಡ್ಕೊಬೇಕಾಗಿ ಬರುತ್ತೆ. ಅದಕ್ಕೆ ಸಪ್ಲಿಮೆಂಟು ಕೀ ಅಲ್ಲ, ಬಟ್ ಆದ್ರೂ ಒನ್ ಆಫ್ the ways ಆಗಿರುತ್ತೆ. ಅದೆಲ್ಲದಕ್ಕೂ ಮೊದಲು ನೀವು ಡಯಟ್ನ ಸರಿ ಮಾಡ್ಕೊಬೇಕಾಗಿ ಬರುತ್ತೆ. ಸೊ ನೀವು ವೆಜಿಟೇರಿಯನ್ ಆಗಿದ್ದರೆ ಪನ್ನೀರು, ಸೋಯಾ ಚಂಕ್ಸು, ನಂತರ ಮಿಲ್ಕ್ ಪ್ರಾಡಕ್ಟ್ಸು, ನಂತರ ನೀವು ಎಗ್ ತಿನ್ನೋರಾಗಿದ್ದರೆ ಅಥವಾ ನಾನ್ ವೆಜ್ ತಿನ್ನೋರಾಗಿದ್ದರೆ ಎಗ್ಗು, ಚಿಕನ್ನು, ಆಮೇಲೆ ಗಿಜಾರ್ಡ್ಸು, ಗುಂಡಿಗೆ ಅಂತಾರೆ ಅದು, ಇದೆಲ್ಲ ಒಂದು ಚೀಪ್ ಸೋರ್ಸ್ ಆಫ್ ಪ್ರೋಟೀನ್ ಆಗಿರುತ್ತೆ. ಸೊ ಇದೆಲ್ಲ ನೀವು ತಿಂದು ನಿಮ್ಮ ಡೈಲಿ ಪ್ರೋಟೀನ್ ಇಂಟೇಕ್ನ ನೀವು ಫುಲ್ಫಿಲ್ ಮಾಡ್ಕೊಬೇಕಾಗಿ ಬರುತ್ತೆ. ಆವಾಗಲೇ ನಿಮಗೆ ಮ್ಯಾಕ್ಸಿಮಮ್ ಮಸಲ್ ಗ್ರೋತು ಸಿಗುತ್ತೆ. ಸೊ ಇವಾಗ ಏನು ಹೇಗೆ ಹೇಳ್ಬೋದು ಅಂತಂದರೆ, ಇವಾಗ ನಿಮ್ಮ ಗಾಡೀಲಿ ಪೆಟ್ರೋಲ್ ಇಲ್ಲದೆ ಗಾಡಿ ಓಡಲ್ಲ, ಹಾಗೇ ನೀವು ಅಷ್ಟೇ ನಿಮ್ಮ ಬಾಡಿಗೆ ಪ್ರೋಟೀನ್ ಕೊಡದೆ ಮಸಲ್ ಬಿಲ್ಡು ಆಗೋದಿಲ್ಲ. ಆದ್ರೂ ತುಂಬ ಕಮ್ಮಿ ಆಗ್ತಾ ಇರುತ್ತೆ. ಯಾಕಂತಂದರೆ ನಾವು ಏನೇ ತಿಂದರೂ ಅದ್ರಲ್ಲಿ ಒಂಚೂರು ಪ್ರೋಟೀನ್ ಬಂದೇ ಬರುತ್ತೆ. ಬಟ್ ಆದ್ರೇನು ನಮಗೆ ಮ್ಯಾಕ್ಸಿಮಮ್ ಮಸಲ್ ಗ್ರೋತ್ ಆಗೋಷ್ಟು ನಮಗೆ ಪ್ರೋಟೀನು ನಮ್ಮ ನಾರ್ಮಲ್ ಡಯಟಲ್ಲಿ ಸಿಗ್ತಾ ಇರಲ್ಲ. ಸೊ ಇದು ಒನ್ ಆಫ್ the points ಆಗಿತ್ತು. ನೆಕ್ಸ್ಟ್ ಪಾಯಿಂಟು ನಾನು ನಿಮಗೆ ಇದು ಫ್ಲಾಟ್ ಡಂಬಲ್ ಪ್ರೆಸ್ ಇದೆ, ಫ್ಲಾಟ್ ಡಂಬಲ್ ಪ್ರೆಸ್ ಮಾಡಿ ನಿಮಗೆ ಹೇಳ್ತೀನಿ ಅನ್ನೋದೇ ಬಂದ್ಬಿಡ್ತು. ಆ್ಯಕ್ಚುಲಿ ಮೋಸ್ಟ್ ಪ್ರಾಬ್ಲಿ ಇನ್ನೊಂದು ಸೆಟ್ ಕೂಡ, ಇನ್ನೊಂದು ರೆಪಿಟೇಷನ್ ಕೂಡ ಬಂದಿರೋದು. So actually good progress. So my god, okay, ಇಲ್ಲಿ ನಾನು ಹೇಳ್ತೀನಿ. ಸೊ ಇವಾಗ ನೀವು ಪ್ರೋಟೀನ್ ತಿಂತಾಯಿದ್ದೀರಾ ಅಂತ ಇಟ್ಕೊಳ್ಳೋಣ. ಬರೀ ಪ್ರೋಟೀನ್ ತಿಂದರೆ ಕೂಡ ಆ್ಯಕ್ಚುಲಿ ಮಸಲ್ ಬಿಲ್ಡಿಂಗ್ಗೆ ಸಾಲೋದಿಲ್ಲ. ನೀವು ಮಸಲ್ ಬಿಲ್ಡಿಂಗ್ ಮಾಡಬೇಕಂತಂದರೆ ಎಕ್ಸ್ಟ್ರಾ ಕ್ಯಾಲರೀಸ್ ಕೂಡ ತಿನ್ನಬೇಕಾಗಿ ಬರುತ್ತೆ. ಎಸ್ಪೆಷಲಿ ನೀವು ತುಂಬ ಸಣ್ಣ ಇರ್ತೀರಲ್ಲ, ಆ ಟೈಮಲ್ಲಿ ಎಕ್ಸ್ಟ್ರಾ ಕ್ಯಾಲರೀಸ್ ತಿಂದಿಲ್ಲ ಅಂತಂದರೆ ಮ್ಯಾಕ್ಸಿಮಮ್ ಮಸಲ್ ಬಿಲ್ಡ್ ಆಗಲ್ಲ. ಮಸಲ್ ಬಿಲ್ಡ್ ಆಗುತ್ತಿಲ್ಲ ಅಂತಿಲ್ಲ, ಮ್ಯಾಕ್ಸಿಮಮ್ ಮಸಲ್ ಬಿಲ್ಡು ಆಗೋದಿಲ್ಲ. ಯಾಕಂತಂದರೆ ನಿಮ್ಮ ಬಾಡಿ ಫ್ಯಾಟೇ ತುಂಬ ಕಮ್ಮಿ ಇರೋದ್ರಿಂದ ನಿಮ್ಮ ಮಸಲ್ ಬಿಲ್ಡಿಂಗು ಮ್ಯಾಕ್ಸಿಮಮ್ ಪೊಟೆನ್ಷಿಯಲ್ಗೆ ಹೋಗೋದಿಲ್ಲ. ಸೊ ಫ್ಯೂ ವೇಸ್ ಜಿಮ್ಮಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೇಕು ಅಂತಂದರೆ, ಸೊ ಜಿಮ್ಮಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದರೆ ನಿಮಗೆ ಬೇಸಿಕಲಿ ಜಾಸ್ತಿ ವೆಯ್ಟ್ಸ್ ಎತ್ತೀರಾ. ಸೊ ಲಾಂಗ್ ಟರ್ಮಲ್ಲಿ ನೀವು ಜಾಸ್ತಿ ರೆಪಿಟೇಷನ್ಸು, ಜಾಸ್ತಿ ವೆಯ್ಟ್ಸ್ ಹೊಡೆದಾಗ ಜಾಸ್ತಿ ಮಸಲ್ ಬಿಲ್ಡು ಆಗುತ್ತೆ ವಿತ್ ಗುಡ್ ನ್ಯೂಟ್ರಿಷನ್. ಸೊ ನೀವು ಜಿಮ್ಮಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೇಕಂತಂದರೆ ಕಾರ್ಬೋಹೈಡ್ರೇಟ್ಸು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕಾರ್ಬೋಹೈಡ್ರೇಟ್ಸ್ ಅಂದರೆ ಯಾವುದು? ರೈಸು, ಚಪಾತಿ, ರಾಗಿ, ಜೋಳ, ಇದೆಲ್ಲ ನೀವು ತಿನ್ಬೋದು. ನಿಮ್ಮ ರೀಜನ್ ಅಂದರೆ ನೀವಿರುವ ಸ್ಥಳದ ಪ್ರಕಾರವಾಗಿ ನೀವು ಅಡುಗೆನ ಅಥವಾ ಊಟನ ನೀವು ಮಾಡ್ಕೊಬೋದಾಗಿ ಬರುತ್ತೆ. ನಿಮ್ಮ ಕ್ಯಾಲರೀಸ್ ಬಂಪ್ ಅಪ್ ಮಾಡಬೇಕಂತಂದರೆ ಆ್ಯಕ್ಚುಲಿ ಕಾರ್ಬೋಹೈಡ್ರೇಟ್ಸಿಂದ ತುಂಬ ಕಷ್ಟ ಆಗಿರುತ್ತೆ. ಯಾಕಂತಂದರೆ ಕಾರ್ಬೋಹೈಡ್ರೇಟ್ಸಲ್ಲಿ 1 ಗ್ರಾಮ್ ಕಾರ್ಬೋಹೈಡ್ರೇಟಲ್ಲಿ ಅಥವಾ 1 ಗ್ರಾಮ್ ಗ್ಲೈಕೋಜನಲ್ಲಿ 4 ಕ್ಯಾಲರೀಸ್ ಮಾತ್ರನೇ ಸಿಗುತ್ತೆ. ಪ್ರೋಟೀನಲ್ಲೂ ಅಷ್ಟೇ 4 ಕ್ಯಾಲರೀಸ್ ಮಾತ್ರನೇ ಸಿಗುತ್ತೆ. ನೀವು ಮಸಲ್ ಬಿಲ್ಡಿಂಗ್ ಅಥವಾ ವೆಯ್ಟ್ ಗೇನ್ ಮಾಡಬೇಕು, ಮ್ಯಾಕ್ಸಿಮಮ್ ಮಸಲ್ ಬಿಲ್ಡ್ ಮಾಡಬೇಕಂದ್ರೆ ಕೀ ಫ್ಯಾಕ್ಟರ್ ಬಂದ್ಬಿಟ್ಟು ಆ್ಯಕ್ಚುಲಿ ಫ್ಯಾಟ್ಸ್ ಆಗಿರುತ್ತೆ. ಸೊ ಫ್ಯಾಟ್ಸ್ ಬಂದ್ಬಿಟ್ಟು ನಿಮಗೆ ಯಾವುದಾಗಿರುತ್ತೆ? ಸನ್ಫ್ಲವರ್ ಆಯಿಲು, ಕೋಕೋನಟ್ ಆಯಿಲ್ ಆಗಿರುತ್ತೆ, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಪೀನಟ್ ಬಟರ್ ಆಗಿರ್ಬೋದು, ನಂತರ ಅವಕಾಡೋ ಅಂತಂದರೆ ಅದರದ್ದು ಫೋಟೋ ಹಾಕ್ತಾ ಇರ್ತೇನೆ ನೋಡಿ, ಅದಾಗಿರ್ಬೋದು. ಸೊ ಒಬ್ಬೊಬ್ರಿಗೆ ಒಂದೊಂದು ಸಿಗುತ್ತೆ, ಒಂದೊಂದು ಸಿಕ್ಕೋದಿಲ್ಲ. ನಿಮ್ಮ ರೀಜನಲ್ಲಿ ಯಾವುದು ನಿಮ್ಗೆ ಸಿಗುತ್ತೆ ಅಥವಾ ನಿಮ್ಮ ಕೈಗೆಟುಕುವ ಬೆಲೆ ಯಾವುದು ನಿಮಗೆ ಸಿಗುತ್ತೆ ಅಂತ ನೀವು ತಿಳ್ಕೊಂಡು ಅದನ್ನು ನೀವು ತಿಂದರೆ ನಿಮಗೆ ಕ್ಯಾಲರೀಸು ಜಾಸ್ತಿ ಆಗೋದ್ರಿಂದ ನಿಮಗೆ ಮಸಲ್ ಬಿಲ್ಡಿಂಗು ತುಂಬ ಜಾಸ್ತಿ ಆಗುತ್ತೆ. ಸೊ ಸದ್ಯಕ್ಕೆ ನಾನು ಇದು 2 ಸೆಟ್ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ರೋ ಮಾಡ್ತೀನಿ. ಆ ರೋ ಜೊತೆಗೆ ನಾನು ಲ್ಯಾಟ್ರಲ್ ರೈಸಸ್ನ ಸೂಪರ್ ಸೆಟ್ ಮಾಡ್ತೀನಿ. So let's go. So nutrition ಬಗ್ಗೆ ನಾನು ಇನ್ನೂ ಜಾಸ್ತಿ ಏನು ಹೇಳೋಕ್ಕೆ ಹೋಗೋದಿಲ್ಲ. ಸದ್ಯಕ್ಕೆ ವರ್ಕೌಟ್ನ ಫಿನಿಶ್ ಮಾಡಿಬಿಡ್ತೀನಿ. ಯಾಕಂತಂದರೆ ವಿಡಿಯೋ ಮಾಡ್ಕೊಂಡು ವರ್ಕೌಟ್ ಮಾಡೋದ್ರಿಂದ ನನ್ನ ವರ್ಕೌಟ್ ಹಾಳಾಗೋಗ್ಬಿಡುತ್ತೆ. ವರ್ಕೌಟ್ನ ಫಿನಿಶ್ ಮಾಡಿಬಿಟ್ಟು ಲಾಸ್ಟಲ್ಲಿ ಒಂದೇ ಒಂದು ಟಿಪ್ ಇದೆ, ಅದು ಏನಂತ ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. Let's go. So lateral raises ಮಾಡಿ ಮುಗಿಸ್ಬಿಟ್ಟೆ. ನಂತರ ಮಿಷಿನ್ ರೋ ಕೂಡ ಆಯಿತು, ನೀವು ಆಲ್ರೆಡಿ ನೋಡಿದಾಗೆ. ನೆಕ್ಸ್ಟ್ ಇನ್ನೊಂದು ಕೊನೆ ಎಕ್ಸಸೈಸ್ ಇದೆ, ಕೊನೆ ಎಕ್ಸಸೈಸ್ ಅಲ್ಲ, ಕೊನೆ ಸೂಪರ್ ಸೆಟ್ ಇದೆ, ಹಾಗೆ ರೀ. ಸೊ ಕೊನೆ ಸೂಪರ್ ಸೆಟ್ ಬಂದ್ಬಿಟ್ಟು ಡಂಬಲ್ ಕರ್ಲ್ಸ್ ಇಲ್ಲಾಂದರೆ ಪ್ರೀಚೋ ಕರ್ಲು, ನಂತರ ಅದನ್ನು ಸ್ಕಲ್ ಕ್ರಷರ್ ಜೊತೆ ನಾನು ಸೂಪರ್ ಸೆಟ್ ಮಾಡ್ತೀನಿ. ಸೊ ಅದು ಮಾಡೋಕ್ಕೂ ಮುಂಚೆ ಲಾಸ್ಟ್ ಕೊನೆ ಟಿಪ್ ಒಂದು ಹೇಳ್ಬಿಡ್ತೀನಿ. ಸೊ ಪ್ರೋಟೀನ್ ನೀವು ಹೆಂಗೆ ಎಷ್ಟು ತಿಂತಾಯಿದ್ದೀರಾ, ಹೇಗೆ ತಿಂತಾಯಿದ್ದೀರಾ ಅನ್ನೋದಕ್ಕೆ ಒಂದು ಸಿಂಪಲ್ ಟೆಕ್ನಿಕ್ ಇದೆ ಸರ್ಚ್ ಮಾಡೋದಕ್ಕೆ. ಬೇಸಿಕಲಿ ಗೂಗಲ್ಗೆ ಹೋಗಿ ಇವಾಗ ಚಿಕನ್ ತಿಂತಾಯಿದ್ದೀರಾ ಅಂದರೆ 100 ಗ್ರಾಮ್ ಚಿಕನ್ನು, 100 ಗ್ರಾಮ್ ಚಿಕನ್ ಯಾವ ಪಾರ್ಟ್ ಅಂತ ಹಾಕಬೇಕು. ಚಿಕನ್ ಬ್ರೆಸ್ಟ್ ಅಂದರೆ ಎದೆ ಭಾಗ ಇರುತ್ತಲ್ಲ ಅದು, ವಿತೌಟ್ ಬೋನ್ ವಿತೌಟ್ ಸ್ಕಿನ್ ತೊಗೊತಾ ಇದ್ದೀರಾ ಅಂದರೆ chicken breast boneless skinless calories ಅಂತ ಹಾಕಿ ಟೈಪ್ ಮಾಡಿ ಕ್ಯಾಲರೀಸ್ ತೋರಿಸ್ಬಿಡುತ್ತೆ. ನಂತರ ನೀವು ಯಾವುದೇ ಬೇರೆ ಒಂದು ಊಟದ ಪದಾರ್ಥ ಆಗಿರಲಿ, ಬಟ್ ಸ್ಪೆಸಿಫಿಕ್ಕಾಗಿ ಹಾಕ್ಬೇಕಾಗಿ ಬರುತ್ತೆ. 100 ಗ್ರಾಮ್ಸ್ ಪನ್ನೀರಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೆ ಅಥವಾ ಒಂದು ಮೊಟ್ಟೆಯಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೆ, ಇದನ್ನೆಲ್ಲ ನೀವು ಗೂಗಲ್ ಸರ್ಚ್ ಮಾಡಿಬಿಟ್ರೆ ಎಷ್ಟು ಪ್ರೋಟೀನ್ ಇದೆ ಅಂತ ಸಿಕ್ಬಿಡುತ್ತೆ. ಸೇಮ್ ಮೆಥಡ್ ನೀವು ಫ್ಯಾಟ್ಸ್ ಮತ್ತು ಕಾರ್ಬೋಹೈಡ್ರೇಟ್ಸ್ಗೂ ಯೂಸ್ ಮಾಡ್ಬೋದು. ಸೊ ಈ ಥರ ಕ್ಯಾಲ್ಕುಲೇಟ್ ಮಾಡಿದಾಗ ನೀವು ಎಷ್ಟು ತಿಂತಾಯಿದ್ದೀರ ಅಂತ ನಿಮ್ಗೆ ಗೊತ್ತಾಗುತ್ತೆ. ಎಷ್ಟು ತಿಂತಾಯಿದ್ದೀರ ಅಂತ ಗೊತ್ತಾದಾಗ ನೀವು ವೆಯ್ಟ್ ಗೇನ್ ಆಗ್ತಾಯಿದ್ದೀರಾ, ವೆಯ್ಟ್ ಗೇನ್ ಆಗ್ತಾ ಇಲ್ವಾ, ಅದ್ರ ಮೇಲೆ ಡಿಪೆಂಡೆಂಟು ಜಾಸ್ತಿನೋ ಅಥವಾ ಕಮ್ಮಿ ಮಾಡ್ಕೊಳ್ಬೋದಾಗಿ ಬರುತ್ತೆ ಕ್ಯಾಲರೀಸು. ಸೊ ಸದ್ಯಕ್ಕೆ ನಾನು ಡಂಬಲ್ ಕರ್ಲ್ಸು ನಂತರ ಸ್ಕಲ್ ಕ್ರಷರ್ ಮಾಡ್ತೀನಿ. ಸ್ಟಾರ್ಟೆಡ್. ಸೊ ಇವತ್ತು ಏನೇನು ಟಿಪ್ಸ್ ಕೊಡಬೇಕಾಗಿತ್ತು ನ್ಯೂಟ್ರಿಷನ್ ಬಗ್ಗೆ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಕೊಟ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯೋಕೆ ಹೋಗ್ಬೇಡಿ. ಇವತ್ತು ಹೇಳಿರೋ ಟಿಪ್ಸ್ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ರೂ ಕಾಮೆಂಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯೋಕೆ ಹೋಗ್ಬೇಡಿ. ನೆಕ್ಸ್ಟ್ ವೀಡಿಯೋಲಿ ಅಥವಾ ತುಂಬ ಈಸಿಯಾಗಿದ್ದರೆ ಕ್ವಶನು ಈ ವಿಡಿಯೋ ಕಾಮೆಂಟ್ ಬಾಕ್ಸಲ್ಲೇ ನಾನು ನಿಮಗೆ ರಿಪ್ಲೈ ಕೂಡ ಕೊಟ್ಟು ನಿಮಗೆ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So next video hopefully next week ಹಾಕ್ತೀನಿ ಅಂದ್ಕೊಂಡಿದ್ದೀನಿ. ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ ಲೈಫಲ್ಲಿ, ಸ್ವಲ್ಪ ಜಾಸ್ತಿ ಕೆಲಸಗಳಾಗ್ಬಿಟ್ಟಿದೆ. ಸೊ ಆದ್ರೂ ನಾನು ಆವಾಗ ಒಂದೊಂದು ವೀಡಿಯೋ ಹಾಕ್ತಾ ಇರ್ತೀನಿ. I try to at least ವಾರಕ್ಕೆ ಒಂದು ವೀಡಿಯೋ ಆದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ.
ಸೊ ಸದ್ಯಕ್ಕೆ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಒತ್ತಿ. ಸೊ ಕೊನೆಯದಾಗಿ live to learn, learn to live. ಹಾಗಂದರೆ ಕಲಿಯೋಕ್ಕೋಸ್ಕರ ಜೀವನ ಮಾಡಿ, ಈಗ ಜೀವನ ಮಾಡೋದನ್ನು ಕಲ್ತೀರಾ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಕ್ಕಣ. ಅಲ್ಲಿವರೆಗೂ ಸ್ಕ್ರೀನ್ ಮೇಲೆ ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ, ಅದನ್ನ ನೋಡಿ.